Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ದೇವಯಾನಿ ಹಾಗೆ ಅಶ್ವಿನಿ ಇಬ್ಬರೂ ಕೂಡ ಹೇಗಾದರೂ ಮಾಡಿ ಈ ಭೂಮಿ ಬ್ಲಡ್ನ ತಗೋಬೇಕಲ್ಲ ಅಂತ ಹೇಳಿ ಪ್ಲ್ಯಾನ್ನ ಮಾಡ್ಕೊಂಡಿರ್ತಾರೆ. ಇನ್ನೊಂದು ಕಡೆ ಇಬ್ಬರು ಕೂಡ ಹೊರಗಡೆ ಬಂದುಬಿಟ್ಟು, ಏನು ಮೇಡಮ್ ಇದು, ಬ್ಲಡ್ನ ಡೊನೇಟ್ ಮಾಡ್ಕೊಂಡವರು ಬಂದುಬಿಟ್ಟಿದ್ದಾರೆ, ಆದರೆ ಈ ಭೂಮಿ ಇನ್ನೂ ಕೆಳಗಡೆ ಬಂದೇ ಇಲ್ಲ, ಹೇಗೆ ಅವಳನ್ನ ಕರೆಸೋದು ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ದೇವಯಾನಿ ಇದ್ದವಳು, ಇಲ್ಲ ಅಶ್ವಿನಿ, ಇನ್ನೇನು ಇವಾಗ ಅಜಿತ್ಗೆ ತಿಂಡಿ ಕಟ್ಟಬೇಕು ಅಂತ ಹೇಳಿ ಕೆಳಗಡೆ ಬರ್ತಾಳೆ, ಆಗ ಇದನ್ನು ಮಾಡ್ಬೋದು ನಾವು, ನೀನು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಇರು, ನಾನೆಲ್ಲ ಮಾಡ್ತೀನಿ ಇದನ್ನು ಅಂತ ಹೇಳಿ ಈ ಕಡೆ ದೇವಯಾನಿ ಹೇಳ್ತಾಳೆ. ಆಗ ಅಶ್ವಿನಿ, ಓಕೆ ಮೇಡಮ್, ನಿಮ್ಮ ಮೇಲೆ ಭಾರ ಹಾಕಿ ಇದನ್ನೆಲ್ಲ ಬಿಟ್ಟಿದ್ದೀನಿ, ನೀವೇ ಸರಿ ಮಾಡಬೇಕು ಅಂತ ಹೇಳಿ ಅಶ್ವಿನಿ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ದೇವಯಾನಿ ಒಪ್ಕೊಂತಾಳೆ. ಇನ್ನೊಂದು ಕಡೆ ಭೂಮಿ ಇದ್ದವಳು ಕೆಳಗಡೆ ಬರ್ತಾಳೆ. ಬಂದ ತಕ್ಷಣವೇ ಭೂಮಿ ಇದ್ದವಳು, ದೇವಯಾನಿಯಮ್ಮ ಏನಾಯಿತು ನಿಮಗೆ, ಯಾಕೆ ಬ್ಲಡ್ನ ಕೊಡ್ತಾಯಿದ್ದೀರಾ, ಏನಾದರೂ ಶುಗರ್ ಅಥವಾ BP ಏನಾದರೂ ಜಾಸ್ತಿ ಆಗಿದೆಯಾ ಅಂತ ಹೇಳಿದಾಗ, ಅಯ್ಯೋ ಭೂಮಿ, ಏನು ಹೇಳಲಿ ಆ ಕತೆನ, ನನಗೆ ಅಂಜು ಯೋಚನೆ ಮಾಡಿ ಮಾಡಿ ನನಗೆ ಫುಲ್ಲು ಟಯರ್ಡ್ ಆಗಿದೆ, ಹಾಗೆ ನನಗೆ ಎಲ್ಲಿ ಶುಗರು ಹಾಗೆ BP ಇದೆಯೋ ಅಂತ ಹೇಳಿ ಒಂದು ಸಲ ಬ್ಲಡ್ನ ಚೆಕ್ ಮಾಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಕೊಡ್ತಾಯಿದ್ದೀನಿ ಅಂತ ಹೇಳಿ ಈ ಕಡೆ ಅಳೋಳ್ ಥರ ನಾಟಕ ಆಡ್ತಾಳೆ. ಇನ್ನೊಂದು ಕಡೆ ಭೂಮಿ ಇದ್ದಳು, ಅಯ್ಯೋ ದೇವಯಾನಿಯಮ್ಮ ಹಾಗೇನೂ ಆಗಿರಲ್ಲ, ಸುಮ್ಮನೆ ಯಾಕೆ ಬ್ಲಡ್ ಕೊಡ್ತೀರಾ, ಸುಮ್ಮನೆ ಇರಿ ನೀವು ಅಂದಾಗ, ಇಲ್ಲ ಭೂಮಿ, ಯಾವುದಕ್ಕೂ ಒಂದು ಸಲ ಚೆಕ್ ಮಾಡಿಸಿದ್ರೆ ತಪ್ಪೇನಿದೆ ಅಂತ ಹೇಳಿ ಈ ಕಡೆ ಭೂಮಿಗೆ ಯಾಮಾರಿಸ್ತಾರೆ. ಇನ್ನೊಂದು ಕಡೆ ಭೂಮಿಗೂ ಕೂಡ, ಭೂಮಿ ನೀನು ತುಂಬ ದಿನ ಆಯ್ತಲ್ಲ, ನೀನು ಕೂಡ ಒಂದು ಸಲ ಬ್ಲಡ್ ಚೆಕ್ ಮಾಡಿಸಿದ್ರೆ ಏನೂ ತೊಂದರೆ ಇಲ್ಲ ಅಲ್ವಾ ಅಂದಾಗ, ಈ ಭೂಮಿ ಇದ್ದವಳು ಎದ್ರುಕೊಂಡು, ಅಯ್ಯೋ ಅಮ್ಮ ನನಗಂತೂ ಬ್ಲಡ್ ಚೆಕಪ್ ಎಲ್ಲ ಅಂತಂದರೆ ತುಂಬಾ ಭಯ ಆಗುತ್ತೆ, ನಾನು ಅದು ಯಾವುದು ಮಾಡಿಸಲ್ಲ, ಬೇಡ ನನಗೆ ಅಂತ ಹೇಳಿದಾಗ, ಅಯ್ಯೋ ಭೂಮಿ ಅದಕ್ಕೆ ಯಾಕೆ ಭಯ ಪಡ್ತೀಯಾ, ಇದು ಸುಮ್ಮನೆ ನಮಗೆ ಟೆಸ್ಟ್ ಮಾಡ್ತಾರೆ, ಎಲ್ಲ ನಾರ್ಮಲ್ ಆಗಿದೆಯೋ ಇಲ್ವೋ ಅಂತ ಅಂತ ಹೇಳಿ ಈ ಕಡೆ ದೇವಯಾನಿ ಹೇಳ್ತಾಳೆ. ಇನ್ನೊಂದು ಕಡೆ ಅಶ್ವಿನಿ ಇದ್ದವಳು, ಅಯ್ಯೋ ಅಶ್ವಿನಿ ಅಮ್ಮ ಏನಕ್ಕೆ ನೀವು ಈ ಥರ ಫೋರ್ಸ್ ಮಾಡ್ತಾಯಿದ್ದೀರಾ, ಅದರಲ್ಲೂ ಅಜಿತ್ಗೆ ಗೊತ್ತಾದರೆ ನೀವು ಫಸ್ಟೇ ನಿಮ್ಮ ಮೇಲೆ ಭೂಮಿ ಬಗ್ಗೆ ಒಂದು ಸ್ವಲ್ಪನೂ ಕೂಡ ಗೌರವ ಇಲ್ಲ, ನಿಮ್ಮದೇ ತಪ್ಪು ಅನ್ನೋ ರೀತಿ ಅಜಿತ್ ಮಾತಾಡ್ತಾರೆ, ಭೂಮಿಗೆ ಈ ರೀತಿ ಮಾಡಿಸ್ಬೇಡಿ, ಇನ್ನೂ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ತಾನೆ ಅಂತ ಹೇಳಿ ಈ ಕಡೆ ಅಶ್ವಿನಿ ಹೇಳಿದಾಗ, ದೇವಯಾನಿ ಇದ್ದವಳು, ಹಾಗೆಲ್ಲ ಆಗೋಕ್ಕೆ ನಾನು ಬಿಡೋದೇ ಇಲ್ಲ, ಯಾಕಂದರೆ ನಾನು ಹೇಳೋದೇ ಇಲ್ಲ ಸಾಹೇಬ್ರಿಗೆ ಈ ಮಾತನ್ನು ಅಂತ ಹೇಳಿ ಈ ಕಡೆ ಭೂಮಿ ಅಶ್ವಿನಿ ಹಾಗೆ ದೇವಯಾನಿಗೆ ಹೇಳ್ತಾಳೆ. ಇನ್ನು ಆ ವಿಷಯನ ಕೇಳಿ ಇಬ್ಬರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ.
ಇನ್ನೊಂದು ಕಡೆ ಅಶ್ವಿನಿ ಇದ್ದವಳು, ಅಯ್ಯೋ ಮೇಡಮ್, ಹೇಗಾದರೂ ಮಾಡಿ ಇದರಿಂದ ಪಾರಾಗಬೇಕು, ನೀವೇ ಇದನ್ನೆಲ್ಲ ನೋಡ್ಕೋಬೇಕು, ಯಾವುದೇ ಕಾರಣಕ್ಕೂ ಅಜಿತ್ಗೆ ಈ ವಿಷಯ ಗೊತ್ತಾಗಲೇಬಾರ್ದು, ಗೊತ್ತಾದರೆ ನಮ್ಮ ಕತೆ ಅಷ್ಟೇ ಅಂತ ಹೇಳಿ ಈ ಕಡೆ ಅಶ್ವಿನಿ ಹೇಳ್ತಾಳೆ. ಆಗ ದೇವಯಾನಿ ಇದ್ದವಳು, ನೀನು ಈ ವಿಷಯದಲ್ಲಿ ಬಾಯಿನ ಮುಚ್ಕೊಂಡು ತೆಪ್ಪಗಿರು, ಯಾಕಂದರೆ ನಾನು ಎಲ್ಲ ನೋಡ್ಕೊತೀನಿ ಅಂತ ಹೇಳಿ ಈ ಕಡೆ ದೇವಯಾನಿ ಹೇಳ್ತಾಳೆ. ಸರಿ ಆಯಿತು ಮೇಡಮ್ ಅಂತ ಹೇಳಿ ಈ ಕಡೆ ದೇವಯಾನಿ ಹಾಗೆ ಅಶ್ವಿನಿ ಇಬ್ಬರು ಕೂಡ ಸುಮ್ಮನೆ ಕೂತಿರ್ತಾರೆ. ಇನ್ನೊಂದು ಕಡೆ ತುಂಬಾ ನಾಟಕ ಆಡಿಕೊಂಡು ಬ್ಲಡ್ನ ಕೊಡ್ತಾಳೆ, ಒಂಥರ ಸುಸ್ತಾಗಿರೋ ರೀತಿ ನಾಟಕ ಆಡ್ತಾ ಇರ್ತಾಳೆ. ಈ ಭೂಮಿಗೆ ಅದನ್ನು ನೋಡಿ ಸಹಿಸ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಅಯ್ಯೋ ದೇವಯಾನಿ ಅಮ್ಮ, ಹೇಳಿದ್ರು ನಿಮಗೆ ಅರ್ಥನೇ ಆಗ್ತಿಲ್ಲ ಅಂತ ಹೇಳಿದಾಗ, ಇಲ್ಲ ಭೂಮಿ ನೀನು ಕೊಡ್ಬಾ, ಏನು ತೊಂದರೆ ಆಗಲ್ಲ ಅಂತ ಹೇಳಿ ಭೂಮಿದು ಕೂಡ ಬ್ಲಡ್ನ ತೊಗೊತಾನೆ. ಹಾಗೆ ಭೂಮಿ ಬ್ಲಡ್ನ ತೊಗೊಂಡಿದ್ದಾದಮೇಲೆ, ಭೂಮಿ ನೋಡಮ್ಮ, ನಿನ್ನ ನಂಬಿಕೆ ಮೇಲೆ ನಾನು ಈ ಬ್ಲಡ್ನ ತೊಗೊಂಡು ಟೆಸ್ಟಿಗೆ ಕಳಿಸ್ತಾ ಇದ್ದೀನಿ, ಈ ವಿಷಯನ ನನ್ನ ಮೇಲೆ ಪ್ರೀತಿ ಇದ್ದರೆ ನೀನು ಅಜಿತ್ಗೆ ಯಾವುದೇ ಕಾರಣಕ್ಕೂ ಹೇಳಕ್ಕೆ ಹೋಗ್ಬಾರ್ದು ಅಂತ ಹೇಳಿ ಈ ಕಡೆ ದೇವಯಾನಿ ಮಾತನ್ನ ತಗೊತಾಳೆ. ಸರಿ ದೇವಯಾನಿ ಅಮ್ಮ, ನಾನು ಈ ವಿಷಯನ ಅಜಿತ್ ಸಾಹೇಬ್ರಿಗೆ ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ, ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ಅಶ್ವಿನಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅಪ್ಪ, ನನ್ನ ಪ್ಲ್ಯಾನ್ ಎಲ್ಲ ಸಕ್ಸಸ್ ಆಗ್ತಾಯಿದೆ, ಇದರಿಂದ ಹೇಗಪ್ಪ ಪಾರಾಗೋದು ಅಂತ ಹೇಳಿ ನಾನು ತುಂಬಾ ಭಯ ಪಡ್ತಿದ್ದೆ. ಆದರೆ ದೇವಯಾನಿ ಮೇಡಮು ಇಷ್ಟು ಬೇಗ ಇದನ್ನೆಲ್ಲ ಈಡೇರಿಸ್ತಾರೆ ಅಂತ ನನಗಂತೂ ಗೊತ್ತೇ ಇರಲಿಲ್ಲ. ಭೂಮಿ ಇದ್ದಳು ಬ್ಲಡ್ ತಗೊಂಡ್ಬೇಕಾದ್ರೆ ತುಂಬಾ ಗಾಬರಿಯಿಂದ ಒಂಥರ ಕಣ್ಣು ಮುಚ್ಕೊಂಡು ಅಳ್ತಾ ಹಾಗೆ ಕೂತ್ಕೊತಾಳೆ. ಇನ್ನು ದೇವಯಾನಿ ಇದ್ದಳು ಸಮಾಧಾನ ಮಾಡ್ತಾ ಇರ್ತಾಳೆ. ಭೂಮಿ, ಯಾವುದೇ ತೊಂದರೆನೂ ಕೂಡ ಆಗೋದೇ ಇಲ್ಲ, ಆರಾಮಾಗೇ ಇರು, ನೀನು ಟೆನ್ಷನ್ ತಗೋಬೇಡ ಅಂತ ಹೇಳಿ ದೇವಯಾನಿ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಇದ್ದನು ಭೂಮಿ ಪಾಸ್ಪೋರ್ಟ್ ಇಟ್ಕೊಂಡು ತುಂಬಾ ಯೋಚನೆ ಮಾಡ್ತಾ, ಏನಿದು ಭೂಮಿ ನನಗೆ ಹೇಳ್ದಲೆ ಪಾಸ್ಪೋರ್ಟ್ನೆಲ್ಲ ರೆಡಿ ಮಾಡಿಸಿ ಇಟ್ಕೊಂಡಿದ್ದಾಳಲ್ಲ, ನನಗೆ ಭೂಮಿನ ಕಳಿಸೋದಕ್ಕೆ ಇಷ್ಟನೇ ಇಲ್ಲ, ಆದರೆ ಇವಳು ನೋಡಿದ್ರೆ ಹೋಗೋದಕ್ಕೆ ಎಲ್ಲ ಸಿದ್ಧ ಮಾಡ್ಕೊಂಡಿದ್ದಾಳಲ್ಲ ಅಂತ ಹೇಳಿ ಅಜಿತ್ಗೆ ಕೇಳ್ತಾ ಇರ್ತಾಳೆ. ಇನ್ನು ಭೂಮಿ ರೂಮಲ್ಲಿ ಬಂದ ತಕ್ಷಣವೇ, ಏನು ಸಾಹೇಬ್ರೆ ಇದು, ಏನು ನೋಡ್ತಾ ಇದ್ದೀರಾ, ನನಗೆ ಹೇಳ್ದಲೆ ಕೇಳ್ದಲೆ ನೀವು ನನ್ನ ಪಾಸ್ಪೋರ್ಟ್ ಮುಟ್ತಾ ಇದ್ದೀರಲ್ಲ ಅಂತ ಹೇಳಿದಾಗ, ಅಯ್ಯೋ ನಾನೆಲ್ಲಿ ಮುಟ್ತೆ, ಅದಲ್ಲಿದ್ದಿದ್ದನ್ನು ತೆಗೆದಿಟ್ಟಿದ್ದೀನಿ ಅಷ್ಟೇ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಹೌದಾ ಅಂತ ಹೇಳಿ ಅಜಿತ್ ಹೇಳಿದಾಗ ಹೌದು ಅಂತ ಹೇಳಿ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ಸಾಹೇಬ್ರೆ, ನಾವು ಮನೆಯಲ್ಲಿ ಒಂದು ಒಳ್ಳೆ ಪೂಜೆ ಮಾಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಮಾತಾಡಿದಾಗ ಮನೆಯವರೆಲ್ಲರೂ ಕೂಡ ಖುಷಿಯಿಂದ ಒಪ್ಕೊತಾರೆ. ಸರಿ ಆಯಿತು, ಮನೆಯವ್ರ ನೆಮ್ಮದಿಗೋಸ್ಕರ ಹಾಗೆ ನಮ್ಮ ಶಾರದಾ ಬೇಗ ಮನೆಗೆ ಬರಲಿ ಅನ್ನೋದಕ್ಕೋಸ್ಕರ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋಣ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.